Welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನಿಲ್ಲಿ ತುಂಬ ಮಳೆ ಅಲ್ಲ, ಹಾಗಾಗಿ ಮಕ್ಕಳು ಬ್ಯಾಗ್ ತೊಳೆಯೋದು ಬೇಡ ಅಂತ ಹೇಳಿ, ಸೊ ಒಂದಿನ ತುಂಬ ಮಳೆ ಇತ್ತು ಅಂತ ಹೇಳಿ ರಜೆ ಕೊಟ್ಟಿದ್ರು. ಸೊ ಹಾಗಾಗಿ ಬ್ಯಾಗ್ ತೊಳೆಯೋಣ ಅಂತ ಹೇಳಿ ಹೊರಟಿದ್ದೆ. ಅಷ್ಟರಲ್ಲೂ ಮಳೆ ಅಂದರೆ ಮಳೆ, ಮಕ್ಕಳು ಅದೇ ಮಳೆಯಲ್ಲಿ ಆಟ ಆಡ್ತಾಯಿದ್ರು. ನಾನು ಜಾಸ್ತಿ ಮಕ್ಕಳನ್ನ ಮಳೆಗೆ ಬಿಡೋದಿಲ್ಲ, ಹೇಳೋಕ್ಕಾಗೋದಿಲ್ಲ. ಕಡಿಮೆ ಅವರಿಗೆ ಬರೋದು ಆ ಥರ ಎಲ್ಲ ಫೀವರ್ ಎಲ್ಲ ಬರೋದು ಈ ಮಳೆಗೆಲ್ಲ. ನಾನು ಹೆಚ್ಚಾಗಿ ಬಿಡೋಕ್ಕೆ ಹೋಗೋದಿಲ್ಲ ಅವ್ರನ್ನ. ನೋಡ್ತಿದ್ದಾಗನೇ ಮಳೆ ಬರ್ತಾ ಇತ್ತು. ಇವಾಗ ಒಂದು 4-5 ಡೇಸಿಂದ ಸ್ವಲ್ಪ ಕಡಿಮೆ ಆಗಿದೆ ಮಳೆ. ನಾನು ಅವ್ರಿಗೆ ರಜೆ ಇತ್ತು ಅಂತ ಹೇಳಿ ಮೊನ್ನೆ ಒಂದಿನ ಮಸಾಲೆ ಪುರಿ ತಂದಿಟ್ಟಿದ್ದು, ಸೊ ಎಕ್ಸ್ಟ್ರಾ ಹಾಗೆ ಇತ್ತು. ಹಾಗಾಗಿ ಗ್ರೇವಿ ಮಾಡೋಣ ಅಂತ ಹೇಳಿ ಮನೇಲೆ ಗ್ರೇವಿ ಮಾಡಿದೆ. ಸೊ ಯಾರಿಗಾದ್ರೂ ಗ್ರೇವಿ ರೆಸಿಪಿ ಬೇಕು ಅಂತ ಅಂದರೆ ಇನ್ನೊಂದ್ಸತಿ ನಾನು ಯಾವಾಗಲಾದ್ರು ಮಾಡುವಾಗ ತೋರಿಸ್ತೀನಿ. ತುಂಬ ಸಿಂಪಲ್ ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ, ಮನೇಲೇ ಮಾಡ್ಕೋಬೋದು, ಹಾಗೆ ಮಕ್ಕಳಿಗೆ ಹೆಲ್ದಿನೂ ಕೂಡ.
ಚಂದ್ರಶೇಖರ ಚಂದ್ರಶೇಖರ ಶೇಖರ ರಕ್ಷ ಮಾಂ ರತ್ನಕಾರುಷಲೋಚನಂ ರಜದಾದ್ರಿಶೃಂಗಿನಿಕೆ.
ಶುಕ್ರವಾರ ರಜೆ ಕೊಟ್ಟಿದ್ರು. ಸೊ ಹಾಗಾಗಿ ಮಕ್ಕಳು ಸಾಯಂಕಾಲ ಅವರದೊಂದು ಜಪ ಮಾಡೋದು, ಹಾಗೆ ಭಜನೆ ಹೇಳೋದೆಲ್ಲ ಇರುತ್ತೆ. ಸೊ ತುಂಬ ನನಗೆ ಬೇರೆ ಕೆಲಸ ಇರುತ್ತೆ ಅಂತ ಹೇಳಿ ನಾನು ಭಜನೆ ಮತ್ತು ಅದನ್ನ ಇದನ್ನು ಸ್ವಲ್ಪ ಕಡಿಮೆ ಆಗಿದೆ ನಾನು ಫೋರ್ಸ್ ಮಾಡೋದು ಅವರಿಗೆ, ಯಾಕಂದರೆ ಓದೋಕ್ಕಿರುತ್ತೆ. ಹಾಗಾಗಿ ಫ್ರೈಡೇ ರಜೆ ಆಗಿದ್ರಿಂದ ಹಾಗೆ ಸ್ಯಾಟರ್ಡೆ ನಂಗೆ ನೆನಪೇ ಇರಲಿಲ್ಲ ಸ್ಯಾಟರ್ಡೆ ಊಟಕ್ಕೆ ಮಾಡೋದು ಅಂತ ತಲೇಲಿತ್ತು. ಅಂದರೆ ಡೈಲಿ ಅಡುಗೆ ಮಾಡಿ ಮಾಡಿ ಅಭ್ಯಾಸ ಅಲ್ಲ, ಬೆಳಗ್ಗೆ ಅವರು ಸ್ಕೂಲಿಗೆ ಹೋಗುವಷ್ಟೊತ್ತಿಗೆ ಅವ್ರಿಗೆ ಗಂಜಿ ಊಟ ಇಲ್ಲ ಅಂತಂದರೆ ಸಾಂಬಾರು ಏನಾದರೂ ಪ್ರಿಪೇರ್ ಮಾಡ್ತಾ ಇರ್ತೀನಿ. ಸೊ ನಂಗೆ ತಲೇಲಿ ಅದೇ ಇತ್ತು, ರೈಸ್ ಮಾಡಬೇಕು ರೈಸ್ ಮಾಡಬೇಕು ಅಂತ ಹೇಳಿ. ಮತ್ತೆ ನೆನಪಾಯ್ತು, ಓ ಸ್ಯಾಟರ್ಡೆ ಅಲ್ವಾ, ಸಾಕು ಇವತ್ತು ಇಡ್ಲಿನೇ ಅಂತ ಹೇಳಿ. ಸೊ ಇಡ್ಲಿ ಪ್ರಿಪೇರ್ ಮಾಡ್ತಾ ಇದ್ದೆ. ನಾನು ಹೆಚ್ಚಾಗಿ ರವೆನ ಯೂಸ್ ಮಾಡೋದು ಕಡಿಮೆ, ನಾನು ಅಕ್ಕಿಲೇ ಮಾಡೋದು. ಒಂದೊಂದ್ಸತಿ ಅಕ್ಕಿ ತುಂಬ ಬೇಗ ಅಂದರೆ ಬೆಳಗ್ಗೆನೇ ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದೇ ನಾವು ತರಿತರಿಯಾಗಿ ಅಂದರೆ ರವೆ ನಮಗೆ ಯಾವ ಥರ ಬರುತ್ತಲ್ಲ, ಸೊ ಅದೇ ಥರ ನಾವು ಅಕ್ಕಿನ ಮಿಕ್ಸಿ ಮಾಡಿಕೊಂಡು ಹಾಗೆ ಉದ್ದಿನ ಬೇಳೆ ಇಲ್ಲಿ ಅಕ್ಕಿಗೆ ಅರ್ಧ ಅಂತ ಹೇಳ್ತಾರಲ್ಲ, ಸೊ ನಾನು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಹಾಕೋತೀನಿ ಉದ್ದಿನ ಬೇಳೆನೆ. ಯಾಕಂತಂದ್ರೆ ಅಲ್ಲಿ ಮದ ಅಂತ ಒಂಥರ ನಿದ್ದೆ ಬರೋ ಥರ ಆಗ್ಬಿಡತ್ತೆ ಜಾಸ್ತಿ ಉದ್ದಿನ ಬೇಳೆ ಹಾಕೊಂಡ್ಬಿಟ್ರೆ ಅಂತ ಹೇಳಿ. ಸೊ ಹಾಗಾಗಿ ನಾನು ಒಂದು ಅರ್ಧಕ್ಕಿಂತ ಕಡಿಮೆ ಹಾಕೋತೀನಿ. ಮೆಂತೆ ಮತ್ತು ಅದು ಇದು ರೈಸ್ ಅಂತ ಏನು ಹಾಕೋಕೆ ಹೋಗೋದಿಲ್ಲ, ಕಡಿಮೆ ಹಾಕೋದು. ಮಕ್ಕಳು ಸ್ಕೂಲಿಗೆ ಹೋಗುವಷ್ಟೊತ್ತಿಗೆ ನನಗೆ ಇಡ್ಲಿ ರೆಡಿ ಆಗಬೇಕಿತ್ತು. ಸೊ ಹಾಗಾಗಿ ಇಡ್ಲಿನ ರೆಡಿ ಮಾಡ್ತಾಯಿದ್ದೆ. ಹಿಂದಿನ ದಿನ ಅದಕ್ಕೆ ಸಾಂಬಾರಿತ್ತು, ಅಂದರೆ ಟೊಮೊಟೊ ಸಾರು ಮಾಡಿದ್ದೆ ಮಿಕ್ಸಿ ಮಾಡಿ. ಸೊ ಅದಿತ್ತು, ಅದಕ್ಕೆ ಅದು ಚೆನ್ನಾಗಾಗುತ್ತೆ ಅಂತ ಹೇಳಿ ಸೊ ಬೇರೆ ಸಾಂಬಾರೇನು ಮಾಡೋಕ್ಕೆ ಹೋಗಲಿಲ್ಲ. ಸಾರು ಇತ್ತಲ್ಲ ಅದು ಮುಗಿಸ್ಬಿಡೋಣ ಅಂತ ಹೇಳಿ ಎಕ್ಸ್ಟ್ರಾ ಚಟ್ನಿ ಅದು ಇದು ಏನು ಮಾಡೋಕ್ಕೆ ಹೋಗಲಿಲ್ಲ, ಅದನ್ನಷ್ಟೇ ಮಾಡಿಬಿಟ್ಟೆ. ನಮ್ಮ ಸೈಡಲ್ಲೆಲ್ಲ ಇಡ್ಲಿ ಪಾತ್ರೆಯಲ್ಲಿ ಈ ಥರ ಎರೆದು ಎರೆದು ಸೆಟ್ ಇದು ಮಾಡ್ತಾರೆ. ಬಟ್ ಇಲ್ಲಿ ಏನಂತಂದರೆ ಈ ಥರ ಗ್ಲಾಸು ಬೌಲ್ಗಳಲ್ಲಿ ಇಟ್ಟೇನೆ ಇಡ್ಲಿ ಮಾಡೋದು.
ಟಾಮಿ.
ಪ್ಯಾಂಟ್ ಮೇಲೆ ಮಾಡು.
ಹೊಸದು.
ಸ್ಯಾಟರ್ಡೆ ಆಗಿದ್ದರಿಂದ ಅವರನ್ನು ಕಳಿಸಿ ನಾನು ರೈಸಿಗಿಟ್ಟೆ. ಕೆಳಗಡೆ ಹೆಚ್ಚಾಗಿ ರೈಸ್ ಇಡೋಕ್ಕೆ ಹೋದರೆ ನಂಗೆ ಇದೇ ಹಣೆ ಬರ ಆಗ್ಬಿಡುತ್ತೆ. ಯಾಕಂತಂದರೆ ಪದೇ ಪದೇ ಬಂದು ನೋಡಬೇಕು, ಇಲ್ಲ ಅಂತಂದರೆ ಈ ಥರ ಓದೋದು ಏನಾಗ್ಬಿಡುತ್ತೆ ಅಂದರೆ ಮಿಸ್ಟೇಕಾಗಿ ಒಂದೊಂದು ಸತಿ ಕಿಚ್ಚೋತಿಲ್ಲ ಅಂತ ಹೇಳಿ ನಾನು ಜಾಸ್ತಿ ಕಿಚ್ಚಾಕ್ಬಿಟ್ರೆ ಜಾಸ್ತಿ ಬೆಂದೋಗ್ಬಿಟ್ಟಿರುತ್ತೆ, ಇಲ್ಲ ಅಂತ ಹೇಳಿಬಿಟ್ರೆ ಬೆಂದಿರೋದೇ ಇಲ್ಲ. ಸೊ ಹಾಗಾಗಿ ಇವಾಗ ಮಳೆಗಾಲ ಆಗಿರೋದ್ರಿಂದ ನಾನು ಕಾಲುಂಗುರನ ತೆಗ್ದಿಟ್ಟಿದ್ದೆ. ಹಾಕೋತೀನಿ, ನಂಗೆ ಇಲ್ಲದೇ ಇದ್ದರೆ ಸರಿಯಾಗೋದಿಲ್ಲ ಅಂತ ಮಧ್ಯ ಮಧ್ಯದಲ್ಲಿ ಹಾಕೋತೀನಿ, ತೆಗ್ದಿಟ್ಟು ತೆಗ್ದಿಟ್ಟು. ಬಟ್ ಏನಾಗುತ್ತೆ ಅಂತ ಅಂದರೆ ಈ ಮಳೆಗಾಲದಲ್ಲಿ ಕೆಸರಲ್ಲಿ ನೀರು ನಿಂತ್ಕೊಂಡು ನಿಂತ್ಕೊಂಡು ಕಾಲಲ್ಲಿ ನೋವಾಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ತುರಿಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ತೆಗ್ದಿಟ್ಟು ಸ್ವಲ್ಪ ದಿನ ಬಿಟ್ಟು ಮತ್ತೆ ಹಾಕೋತೀನಿ. ನನಗೆ ಮದುವೆ ಆದಾಗಿಂದ 7 ಸುತ್ತಿನ ಕಾಲುಂಗುರ ಹಾಕಿ ಅಭ್ಯಾಸ ಇತ್ತು. ಸೊ ಮಧ್ಯೆ ಮಧ್ಯದಲ್ಲಿ ಒಂದೆರಡು ಸತಿ ಹಾಕ್ಕೊಂಡೆ, ಬಟ್ ಮತ್ತೆ 7 ಸುತ್ತಿಂದ ಹಾಕ್ಕೊಂಡಿದ್ದೆ. ನನ್ನ ಫ್ರೆಂಡ್ ಬಂದಿರುವಾಗ ಸೊ ತಂದು ಕೊಟ್ಟಿದ್ಲು, ಚೆನ್ನಾಗಿತ್ತು. ಸೊ ಅಡ್ಜಸ್ಟ್ಮೆಂಟೆಲ್ಲ ಇದೆ ಅಲ್ಲ, ತೆಗೆದು ಹಾಕಿ ಮಾಡ್ಬೋದು ಅಂತ ಹೇಳಿ ಸೊ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಮಳೆ ಇರಲಿಲ್ಲ, ಮಕ್ಕಳನ್ನ ಕರ್ಕೊಂಬರ್ಬೇಕು ಅಂತ ಮಧ್ಯಾಹ್ನ ಹೋಗೋ ಅಷ್ಟೊತ್ತಿಗೆ ಸಡನ್ನಾಗಿ ಮಳೆ ಬಂತು. ಸೊ ಮಳೆಯಲ್ಲೇ ಹೋದೆ ಮಕ್ಕಳನ್ನ ಕರ್ಕೊಂಬರೋಕ್ಕೆ.
ಇವಾಗಿನ ಜನ್ರೇಷನ್ ಅಂತ ಹೇಳಿ ಅಲ್ಲ, ಕೆಲವೊಬ್ರು ಕತ್ತಿಗೆ ತಾಳಿ ಹಾಕೋದಿಲ್ಲ, ಕಾಲುಂಗುರ ಹಾಕೋದಿಲ್ಲ, ನೋಡಿದ ತಕ್ಷಣ ಏನೇನೋ ಅಂದ್ಕೊಂಡ್ಬಿಡ್ತಾರೆ. ಸೊ ಅವಳು ಕತ್ತಿಗೆ ತಾಳಿನೇ ಹಾಕಿಲ್ಲ, ಕುಂಕುಮನೇ ಹಾಕಲಿಲ್ಲ, ಬಳೆನೇ ಹಾಕಲಿಲ್ಲ, ಹಾಗೆ ಹೀಗೆ ಅಂತ ಹೇಳಿ. ಸೊ ನನ್ನ ಒಂದು ಒಪಿನಿಯನ್ ಏನಂತಂದರೆ, ಅದು ಒಂದು ಕಲ್ಚರ್ ಇರ್ಬೋದು, ಬಟ್ ಆದರೆ ಅವರವರ ಒಂದು ಏನಾದರೂ, ಈಗ ನಾನು ಹೇಳ್ದಲ್ಲ ನನ್ನ ಕಾಲಲ್ಲಿ ಕಾಲುಂಗುರ ಈ ಥರ ಆಯಿತು ಅಂತ ಹೇಳಿ, ಅದಕ್ಕೆ ಒಂದೇನಾದರೂ ರೀಸನ್ ಇರ್ಬೋದು ಅವ್ರಿಗೂ ಕೂಡ. ಸೊ ಹಾಗಾಗಿ ಕೆಲವೊಬ್ರಿಗೆ ಕುಂಕುಮ ಹಾಕಿದರೆ, ಸ್ಟಿಕ್ಕರ್ಸ್ ಹಾಕಿದರೆ ಸೊ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ಕೆಲವೊಬ್ರು ಫ್ಯಾಷನೇಬಲ್ ಆಗಿ ತಗೋತಾರೆ. ನಾನು ನನ್ನ ಮಕ್ಕಳನ್ನ ಕರ್ಕೊಂಬಂದ ತಕ್ಷಣವೇ ನನಗೆ ಸ್ಯಾಟರ್ಡೆ ಅಲ್ವಾ, ಏನಾದರೂ ಸ್ವೀಟ್ ಬೇಕು ಅಂತ ಕೇಳ್ತಿರ್ತಾನೆ ಮಗ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ರವೆ ಇತ್ತು, ಅಂದರೆ ಬೆಲ್ಲದ ಪಾಕ ಮಾಡಿದ್ದಿತ್ತು. ಸೊ ಅದನ್ನೇ ನಾನೇನು ಮಾಡಿದೆ ಅಂತಂದರೆ ಬೆಲ್ಲ ಸೋಸ್ಕೊಂಡು ಸೊ ಅದನ್ನು ಚಪಾತಿ ಹಿಟ್ಟಿಗೆ ಸ್ವಲ್ಪ ಹಾಕ್ಕೊಂಡು ಹಾಗೆ ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಸೊ ಅದು ಒಂಥರ ಹಳ್ಳಿಟ್ಟಿನ ಥರ ಅದು ಒಳ್ಳೆ ಫ್ಲೇವರ್. ಅದನ್ನು ಅದು ಮಾಡೋದೇ ಹಾಗೆ ಇನ್ನೊಂಥರ ಫ್ಲೇವರ್ ಬರುತ್ತೆ. ಅದು ಹೇಗೆ ಅಂತ ಗೊತ್ತಿಲ್ಲ ನನಗೆ, ಅಮ್ಮ ಮಾಡಿಸ್ತಾರೆ ಹಿಟ್ಟನ್ನ. ಸೊ ಅದರಲ್ಲಿ ಮಾಡಿದರೆ ಇಬ್ರಿಗೂ ತುಂಬ ಇಷ್ಟ ಆಗುತ್ತೆ. ಬಟ್ ಇದನ್ನು ಮಾಡಿಕೊಟ್ಟೆ, ತುಂಬ ರುಚಿಯಾಗಿತ್ತು, ತಿನ್ಕೊಂಡ್ರು ಇಬ್ಬರು.
ಅದೆಂತಕ್ಕೆ ಕಟ್ ಮಾಡೋದು ಅಷ್ಟುದ್ದ?
ತುಪ್ಪ ಹಾಕ್ಕೊಟ್ಟೆ ಅವರಿಗೆ.
ಆಚೆ ಕೈಯಿಂದ. ಎಂತಕ್ಕೆ ಅಷ್ಟು ಕಟ್ ಮಾಡಿದ್ದು? ಹಾಂ.
ಹಾಗೆ ನಾವಿಲ್ಲಿ ಕುಂಡಿಗೆ ಪತ್ರೊಡೆ ಅಂತಂದರೆ ಈ ಬಾಳೆ ಹೂವಿನ ಇದು ಬರುತ್ತಲ್ಲ ಹೂವು, ಸೊ ಅದರಿಂದ ಪತ್ರೊಡೆ ಮಾಡಿದ್ವಿ. ಅದನ್ನು ಕೂಡ ರೆಸಿಪಿನ ಇನ್ನೊಂದ್ಸತಿ ಯಾವಾಗಲಾದ್ರು ಮಾಡುವಾಗ ಶೇರ್ ಮಾಡ್ಕೋತೀನಿ. ಹಾಗೆ ನಾನಿಲ್ಲಿ ಅದಕ್ಕೆ ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೆ. ಮಾಮೂಲಿಯಾಗಿ ನಾನು ಯಾವಾಗಲೂ ಸಾಂಬಾರಿಗೆ ಮಸಾಲೆ ಯಾವ ಥರ ಹುರ್ಕೋತೀನಿ ಆ ಥರ ಮಸಾಲೆ, ಹಾಗೆ ಕಾಯಿ ಸ್ವಲ್ಪ ಅದಕ್ಕೆ ಬರೀ ಇದಾಗ್ಬಿಡತ್ತೆ ನೀರು ನೀರು ಅಂತ ಹೇಳಿ ಸ್ವಲ್ಪ ತೊಗರಿಬೇಳೆ ಹಾಕಿದ್ದೀನಿ. ಹಾಗೆ ಇಲ್ಲಿ ಹೆಚ್ಚಾಗಿ ಏನು ಮಾಡ್ತಾರೆ ಅಂತಂದರೆ ಈ ಥರ ದೋಸೆ, ಪತ್ರೊಡೆ, ಇಡ್ಲಿ ಏನೇ ಮಾಡಿದ್ರು ಮೇಲ್ಗಡೆ ಕೊಬ್ಬರಿ ಎಣ್ಣೆ ಹಾಕೊಂಡು ತಿಂತಾರೆ. ಅದು ಬಿಸಿ ಬಿಸಿ ಇರುವಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಮಗಳಿಗೆ ತಡ್ಕೊಳಕ್ಕೆ ಆಗಲಿಲ್ಲ, ನನಗೆ ತಿನ್ನಬೇಕು ಅಂತ ಹೇಳಿ. ಸೊ ಬಿಸಿ ಇರುವಾಗಲೇ ಸ್ವಲ್ಪ ಸ್ವಲ್ಪ ತಿಂತಾ ಇದ್ಲು ಅವಳು. ಅವತ್ತು ಸಂಡೇ ಆಗಿದ್ದರಿಂದ ಮಕ್ಕಳಿಗೆ ಮಳೆಗಾಲ ಅಂತ ಹೇಳಿ ಚಕ್ಲಿ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೆ. ಇದು ಮೂರನೇ ಸರ್ತಿ ನಾನು ಮಾಡ್ತಾ ಇರೋದು. ಇದೇನು ಅಂತ ಅಂದರೆ, ಉದ್ದು ಕಲಸೋ ಒಂದಿದು ಇದೆಲ್ಲ ಪ್ರೊಸೀಜರು ಒಂಥರ ಗೊತ್ತಿಲ್ಲದೆ ಇದ್ದರೆ ಮಾಡೋಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ಫಸ್ಟ್ ಟೈಮಿಗೆ ಹೆದರ್ಬಿಟ್ಟೆ ನಾನು, ಯಾಕಾದರೂ ಮಾಡಿದ್ನೋ ಅಂತ ಹೇಳಿ. ಸೊ ಈ ಟೈಮಲ್ಲಿ ಮಾಡ್ತಾ ಇದ್ದೀನಿ. ಹೇಗೆ ಅಂತ ಅಂದರೆ, ಫಸ್ಟ್ ಟೈಮ್ ಮಾಡುವಾಗ ಸ್ವಲ್ಪ ಉದ್ದು ನಾನು ಏನು ಗಾಳಿಸ್ತಾರಲ್ಲ, ಸೊ ಅದನ್ನು ಗಾಳಿಸುವಾಗ ಏನು ಮಾಡಿದೆ ಅಂತಂದರೆ, ತರಿ ತರಿ ಆಗಿದೆ, ತೊಂದರೆ ಇಲ್ಲ, ಗಾಳಿಸೋದು ಬೇಡ ಅಂತ ಹೇಳಿ ಡೈರೆಕ್ಟ್ ಹಿಟ್ಟಿಗೆ ಕಲಿಸ್ಕೊಂಡ್ಬಿಟ್ಟೆ. ಸೊ ಅದು ಚಟಪಟ ಚಟಪಟ ಸಿಡ್ದು, ಸೊ ಅವತ್ತು ನನಗೆ ಚಕ್ಲಿನೇ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವಾಗ ಪರ್ಫೆಕ್ಟಾಗಿ ಬರ್ತಾ ಇದೆ. ಸೊ ಹಾಗಾಗಿ ನೋಡೋಣ ಹೇಗಾಗುತ್ತೆ ಅಂತ ಹೇಳಿ ಸೊ ನಿಮ್ಮ ಜೊತೆಗೂ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅದನ್ನು ಹುರ್ಕೊಂಡು ಇಟ್ಕೊಂಡಿದ್ದೀನಿ ಸೈಡಲ್ಲಿ ಒಂದು ಕಾಲು ಗ್ಲಾಸ್ನಷ್ಟು. ಇಲ್ಲಿ ಮಕ್ಕಳಿಗೆ ಬೆಳಗಿಂದ ಪತ್ರೊಡೆ ಐತಲ್ಲ, ಸೊ ಅದನ್ನು ಒಗ್ಗರಣೆ ಹಾಕಿ ಬಿಸಿ ಮಾಡಿಕೊಡೋಣ ಅಂತ ಹೇಳಿ ಸಂಜೆಗೆ ಸ್ವಲ್ಪ ಬಿಸಿ ಮಾಡಿಕೊಡ್ತಾ ಇದ್ದೆ. ಇದಕ್ಕೆ ಜಸ್ಟ್ ಏನಿಲ್ಲ, ಉದ್ದಿನಬೇಳೆ, ಕರಿಬೇವು, ಏನು ಬೇಕೋ ಅದನ್ನು ತರಕಾರಿ ಇದ್ದರೆ ಹಾಕ್ಕೋಬೋದು, ತರಕಾರಿ ಇಷ್ಟಪಡೋರು. ನನಗೆ ಚಕ್ಲಿ ಮಾಡಬೇಕು ಇಲ್ಲ ಏನಾದರೂ ಬೇರೆ ಏನಾದರೂ ಮಾಡಬೇಕು ಅಂತಂದರೆ ಮಕ್ಕಳು ಕೈ ಕಾಲು ಹತ್ರ ಹಿಂಗೆ ಬಂದರೆ ಎಣ್ಣೆ ಎಲ್ಲ ಇಟ್ಟಿರ್ತಾನೆ, ಸೊ ಹೆದರಿಕೆ ಆಗುತ್ತೆ. ಸೊ ಹಾಗಾಗಿ ಆಟಾಡೋಕ್ಕೆ ಕಳಿಸಿದ್ದೆ ಅವ್ರನ್ನ. ಹಾಗೆ ನಾನಿಲ್ಲಿ ಉದ್ದಿನ ಬೇಳೆನ ಒಂದು ಕಾಲು ಗ್ಲಾಸ್ನಷ್ಟು ಮಾತ್ರ, ಬೇಕಾದವರು ನಮಗೆ ಒಳ್ಳೆ ಫ್ಲೇವರ್ ಬೇಕು ಅಂತ ಅನ್ನೋರು ಒಂದು ಅರ್ಧ ಗ್ಲಾಸು, ಅಂದರೆ 5 ಗ್ಲಾಸ್ ಅಕ್ಕಿಗೆ ಒಂದು ಅರ್ಧ ಇಲ್ಲ ಒಂದು ಮುಕ್ಕಾಲು ಗ್ಲಾಸ್ನಷ್ಟು ಉದ್ದಿನ ಬೇಳೆನ ಹುರ್ಕೊಂಡು ಚಂದಕ್ಕೆ ಸೊ ಈ ಥರ ಗಾಳಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಗಾಳಿಸ್ಕೊಳ್ದೇನೆ ಹಿಟ್ಟನ್ನು ನಾವು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಸೊ ಇಲ್ಲಿ ನಾನು ಅಕ್ಕಿನ ಒಂದು 2 ಗಂಟೆಯಷ್ಟು ನೆನೆಸ್ಕೊಂಡಿದ್ದೆ, ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ಈ ಗಾಳಿಸ್ಕೊಂಡಿರುವಂತಹ ಉದ್ದಿನ ಬೇಳೆಗೆ ನಾವೇನು ಅಕ್ಕಿ ನೆನೆ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ತುಂಬ ನೀರು ಹಾಕ್ತೇನೆ. ಸೊ ಈ ಕನ್ಸಿಸ್ಟೆನ್ಸಿ ಇಲ್ಲ ಅಂದರೆ ನಮಗೆ ಮೇಲ್ಗಡೆಯಿಂದ ಈ ಜಾರಿಂದ ಇಳಿಯೋ ಥರ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ತುಂಬ ಸಣ್ಣ ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಅದಕ್ಕೆ ನಾನು ಜೀರಿಗೆ ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಎಳ್ಳನ್ನು ಹಾಕ್ಕೊಂಡ್ರೆ ಚಕ್ಲಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಬರೀ ಅಕ್ಕಿ ಹಿಟ್ಟಲ್ಲೇ ಮಾಡ್ತೀನಿ, ಅದು ಕೂಡ ಚೆನ್ನಾಗಾಗುತ್ತೆ. ಬಟ್ ಇದನ್ನು ಮಾತ್ರ ಮಾಡುವಾಗ ಯಾರಾದರೂ ಮಾಡ್ತೀನಿ ಅಂದರೆ ತುಂಬ ಕೇರ್ಫುಲ್ಲಾಗಿ ಮಾಡಿ. ಮೇನ್ ಮಾಡಬೇಕಾಗಿರೋದೇನು ಅಂತಂದರೆ, ನಾವೇನು ಉದ್ದಿನ ಬೇಳೆನ ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಸೊ ಅದನ್ನು ಗಾಳಿಸದ್ದೇನೆ ಅದನ್ನು ನಾವು ಹಿಟ್ಟನ್ನು ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಸೊ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂತ ಟ್ರೈ ಮಾಡಿ ನೋಡೋಕ್ಕೆ ಹೋದರೂ ತುಂಬ ಹುಷಾರಿಂದ, ಬಟ್ ಯಾರೂ ಮಾಡೋಕ್ಕೆ ಹೋಗಬೇಡಿ ಆ ಥರದ ಹುಚ್ಚು ಪ್ರಯತ್ನನ. ಸೊ ನಾನು ಹಿಟ್ಟನ್ನು ಈ ಥರ ಕಲಿಸ್ಕೊಂಡಿದ್ದೀನಿ, ಯಾವುದೇ ಕಾರಣಕ್ಕೂ ಕೈಗೆ ಅಂಟೋದಿಲ್ಲ ಹಿಟ್ಟು. ಸೊ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹಿಟ್ಟನ್ನು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಚಕ್ಲಿ ಬರುತ್ತೆ. ನಾನು ಇದನ್ನು ಬಿಡ್ದೇ ಮೂರನೇ ಸತಿ ಟ್ರೈ ಮಾಡಿರೋದ್ರಿಂದ ಪರ್ಫೆಕ್ಟಾಗಿ ಬಂತು.
ಒಂದು ನಮಗೇನೇ ಬರೋದಿಲ್ಲ, ನಾವೇನೇ ಕಲಿಬೇಕು ಅಂತ ಇದ್ರೂ ಒಂದ್ಸತಿ ಕಲಿಯಕ್ಕೆ ಹೋದ ತಕ್ಷಣ ಹಾಳಾಗ್ಬಿಟ್ರೆ ಸೊ ಅದನ್ನು ಬಿಟ್ಬಿಡೋಕೆ ಹೋಗಬೇಡಿ. ಒಂದು 2-3 ಟೈಮ್ಸ್ ಟ್ರೈ ಮಾಡಿ, ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಬರುತ್ತೆ. ಯಾರಿಗೂ ಅಂದರೆ ಎಷ್ಟೋ ವರ್ಷದಿಂದ ಮಾಡ್ತಾ ಇದ್ದಾರೆ, ಅವ್ರ ಕೈ ರುಚಿ ಚೆನ್ನಾಗಿದೆ ಅಂತ ಹೇಳೋರ್ಗಿಂತಲೂ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನನಗದೊಂದು ಅಭ್ಯಾಸ, ನನಗೇನಾದರೂ ಒಂದು ಮಾಡಬೇಕು ಅಂತಂದರೆ, ಏನಾದರೂ ಯಾರಿಗಾದರೂ ಇಷ್ಟ ಮಾಡಬೇಕು, ಅವ್ರಿಗೆ ಮಾಡಿಕೊಡ್ಬೇಕು ಅಂತಂದರೆ ಸೊ ನಾನು ಕಲ್ತಾದರೂ ಮಾಡಿಕೊಡ್ತೀನಿ. ಸೊ ಹಾಗಾಗಿ ಮಕ್ಕಳಿಗೆ ತುಂಬ ಇಷ್ಟ, ಸೊ ಹಾಗಾಗಿ ಮಾಡ್ತಾಯಿದ್ದೆ. ಹಾಗೆ ಇದನ್ನು ಚಕ್ಲಿ ಹಾಕುವಾಗ ಕೈಯಿಂದನೇ ಈ ಥರ ಪೇಪರಲ್ಲಿ ನಾವು ಚಕ್ಲಿನ ಒತ್ತಿ ಕೈಯಿಂದ ತೆಕ್ಕೊಂಡು ಈ ಥರ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಡೈರೆಕ್ಟಾಗಿ ಮುರುಕುಲು ಟೈಪ್ ಆ ಥರನೂ ಮಾಡ್ಕೋಬಹುದು, ಇಲ್ಲಾಂದರೆ ಈ ಥರ ರೌಂಡಾಗಿ ಪರ್ಫೆಕ್ಟಾಗಿ ಬರುತ್ತೆ. ಮಾಮೂಲಿ ಚಕ್ಲಿಗಿಂತ ಈ ಥರ ಉದ್ದಿನಬೇಳೆ ಹಾಕಿರೋ ಚಕ್ಲಿ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ಹೇಳಿ. ಈ ಚಕ್ಲಿ ಮಾಡೋದು ಹೇಗೆ ಅಂತಂದರೆ, ಎಣ್ಣೆಗೆ ಹಾಕಿದ ಮೇಲೆ ಒಂದು ಒಳ್ಳೆ ಅಂದರೆ ತುಂಬ ದೊಡ್ಡ ಕಿಚ್ಚಲ್ಲಿ ನಾವು ಇಟ್ಕೊಂಡು ಹುರಿಯೋಕೆ ಹೋಗ್ಬಾರ್ದು, ಒಂದು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಹಾಗೆ ಈ ಥರ ಗುಳೆ ಗುಳೆ ಬರೋದು ಕಡಿಮೆ ಆದಮೇಲೆ ನಮಗೆ ಚಕ್ಲಿ ಪರ್ಫೆಕ್ಟಾಗಿ ಬೆಂದು ಬಂದಿರತ್ತೆ. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ, ಯಾರಿಗೆಲ್ಲ ಇಷ್ಟ ಆಯಿತು ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.